ಒಮ್ಮೆ ಒಂದು ಕಾಲೇಜಿನಲ್ಲಿ ಗಿರೀಶ್ ಎಂಬ ಒಬ್ಬ ಹುಡುಗ ಇದ್ದ. ಓದಿನಲ್ಲಿ ತುಂಬಾ ಆಸಕ್ತಿ ಇರ್ಲಿಲ್ಲ, ಆದರೆ ಹೊಸ ಹೊಸ ಐಡಿಯಾ ಹುಡುಕೋದ್ರಲ್ಲಿ ತುಂಬಾ ಚುರುಕಾಗಿದ್ದ. ಅವನ ಜೊತೆ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಇದ್ರು, ಮಾಯಾ ಮತ್ತು ರಘು. ಒಂದು ದಿನ ಇವರ ಜೀವನವೇ ಬದಲಾಯಿತು, ಒಂದು ವಿಚಿತ್ರ ಕನಸಿನ ಕಾರಣದಿಂದ.
ಏನ್ ಗಿರೀಶ್, ಇವತ್ ನೀನು ತುಂಬಾ ಸೀರಿಯಸ್ ಆಗಿದೆಯಲ್ಲ? ಯೂಶಲಿ ನೀನು ಯಾವಾಗ್ಲೂ ಜೋಕ್ಸ್ ಮಾಡ್ತಾ ಇರ್ತೀಯ. ಇವತ್ತೇನಾಯ್ತು?
ಯಾಕೋ ಗೊತ್ತಿಲ್ಲ, ನಿನ್ನೆ ರಾತ್ರಿ ಒಂದು ವಿಚಿತ್ರ ಕನಸು ಕಂಡೆ ರಘು. ಆವಾಗ್ಲಿಂದ ಒಂಥರ ಆಗ್ತಿದೆ.
ಕನ್ಸ? ಅಸೈನ್ಮೆಂಟ್ ಬರೀದೇ ಇರೋ ಕನ್ಸ ಎರಡು?
ಇಲ್ಲಪ್ಪ, ಕನಸಿನಲ್ಲಿ ಒಂದು ಫೋನ್ ನನ್ ಜೊತೆ ಮಾತಾಡಿತು. ಅದು ಮಾತಾಡಿದಕ್ಕೆ ಏನು ಅನ್ಸಲಿಲ್ಲ. ಆದರೆ ಅದು ವಿಚಿತ್ರವಾಗಿ ಒಂದು ಹೇಳಿತು, ನನ್ನನ್ನು ಹುಡುಕಿ, ನಿನಗೆ ಅದೃಷ್ಟ ಸಿಗುತ್ತದೆ ಅಂತ. ಅದಕ್ಕೆ ನನಗೆ ಅದು ನಿಜನಾ ಸುಳ್ಳ, ಏನ್ ಮಾಡೋದು ಅಂತ ಅನಿಸ್ತಾ ಇದೆ.
ವಾವ್, ಒಂದು ಮಾಂತ್ರಿಕ ಫೋನ್! <laughs> ಹಾ, ರಿಯಲಿ ಸೌಂಡ್ಸ್ ಇಂಟ್ರೆಸ್ಟಿಂಗ್. ಮೇಬಿ ಇದ್ಯಾವುದೋ ಸೈನ್ ಇರಬೇಕು.
ಸೂಚನೆ ಅಂತೆ! <laughs> ಯಾವುದೋ ಅಸ್ಟ್ರಾಲಜಿ ಸೀರಿಯಲ್ ನೋಡಿದ್ನೋ ಏನೋ, ಇಲ್ಲಿ ಬಂದು ಕತೆ ಹೇಳ್ತಾ ಇದ್ದಾನೆ. <laughs> ಹಾ ಹಾ.
ಹೇಗಾದರೂ ಇರಲಿ, ಇಂತಹ ಕನಸು ಕೆಲವೊಮ್ಮೆ ಡೆಸ್ಟಿನಿ ಸೂಚನೆಯಾಗಿರಬಹುದು.
ಹೌದು ಮಾಯಾ, ನೀನ್ ಹೇಳುವುದು ನಿಜ. ಈ ಫೋನ್ ಹುಡುಕುವ ಪ್ರಯತ್ನ ಮಾಡೋಣ.
ಹುಡ್ಕೋಣ, ಆದ್ರೆ ಎಲ್ಲಿ ಹುಡ್ಕೋಣ? ಎಲ್ಲಿ ಹೋಗೋದು? ಬಿಡಿ, ಎಲ್ಲಾದ್ರೂ ಹೋದ್ರೆ ಆಯ್ತು. First one cup coffee order ಮಾಡಿ ಮೊದಲು.
ಹೀಗೆ ಮೂವರು ಹಳೆಯ ಮಾರುಕಟ್ಟೆ ಕಡೆ ಹೊರಟರು, ಗಿರೀಶ್ನ ಕನಸಿನ ಮಾಂತ್ರಿಕ ಫೋನ್ ಹುಡುಕಲು.
ಏನೋ, ಇಡೀ ಜಾಗ ಯಾವುದೋ ಹಾಂಟೆಡ್ ಮೂವಿ ಸೆಟ್ ತರ ಇದೆ.
ಬನ್ನಿ ಬನ್ನಿ, ಯಾರಾದ್ರೂ ಬರುವ ಮೊದಲು ಹೊರಗೋಗೋಣ. ಆಮೇಲೆ ಬೇರೆ ಗೋಸ್ಟ್ ಫೋನ್ ಆಕ್ಟಿವ್ ಆಗ್ಬಿಡೋತು.
ಇವರು ಮಾತಾಡೋದು ನೋಡಿ ವಯಸ್ಸಾದ ಅಜ್ಜ ಅಲ್ಲಿಗೆ ಬರುತ್ತಾರೆ.
ಏನ್ರಪ್ಪ ಹುಡುಗರೇ, ಇಲ್ಲಿ ಏನೋ ಹುಡುಕೋಕೆ ಬಂದಿರೋ ತರ ಕಾಣ್ತಿದೆ.
ಅಜ್ಜ, ನಾನು ಕನಸ್ನಲ್ಲಿ ಒಂದು ಫೋನ್ ನೋಡಿದೆ. ಅದು ಮಾಯಾ ಫೋನು. ಅದು ಮಾತಾಡುತ್ತೆ. ಅದನ್ನ ಹುಡುಕ್ತಾ ಇದ್ದೀವಿ, ಆದ್ರೆ ಎಲ್ಲಿ ಹುಡುಕೋದು ಗೊತ್ತಾಗ್ತಿಲ್ಲ.
ಹಾ ಹಾ, ಓಹೋ, ಮಾತನಾಡುವ ಫೋನ್ ಅಂದರೆ ಅದೊಂದು ಸಮಯದಲ್ಲಿ ಒಬ್ಬ ಮಾಂತ್ರಿಕನ ಹತ್ತಿರ ಇತ್ತು. ಆದರೆ ಅದು ಮಾತನಾಡುವುದು ಒಳ್ಳೆಯವರ ಜೊತೆ ಮಾತ್ರ.
ತಾತ, ನಾವಿಬ್ರು ಪ್ಯೂರ್ ಹಾರ್ಟ್. ಚಿಂತಿಸ್ಬೇಡಿ, ಅದು ನಮ್ಮ ಜೊತೆ ಮಾತಾಡುತ್ತೆ. <laughs>
ತಗೊಳ್ಳಿ, ಈ ಹಳೇ ಫೋನ್ ನಿನ್ನ ಕೈಯಲ್ಲಿ ಮಾತನಾಡಿದ್ರೆ ಅದೃಷ್ಟ ನಿನ್ನದು. ಅದು ಮಾತಾಡ್ಲಿಲ್ಲ ಅಂದ್ರೆ ಅದು ನಿನ್ನದಾಗಲ್ಲ.
ಅಜ್ಜ ಅವರಿಗೆ ಫೋನ್ ಕೊಡುತ್ತಾರೆ. ಅವರು ಬೇಗ ಅಲ್ಲಿಂದ ಹೊರಡುತ್ತಾರೆ. ರಾತ್ರಿ ಹಾಸ್ಟೆಲ್ನಲ್ಲಿ ಡಾರ್ಕ್ ರೂಮ್ನಲ್ಲಿ ಗಿರೀಶ್ ಫೋನ್ ಕ್ಲೀನ್ ಮಾಡ್ತಾ ಇದ್ದಾನೆ.
ನೋಡು ರಘು, ಲೈಟ್ ಬ್ಲಿಂಕ್ ಆಗ್ತಿದೆ ಫೋನ್ದು.
ಓಲ್ಡ್ ಬ್ಯಾಟ್ರಿ ಇರಬಹುದು, ಶಾಕ್ ಕೊಡಬೇಡ.
ಸಡನ್ ಆಗಿ ಮಾಯಾ ಫೋನು ಹೊಳೆಯೋಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಎಕೋ ವಾಯ್ಸಲ್ಲಿ ಮಾತಾಡಕ್ಕೆ ಶುರು ಮಾಡುತ್ತೆ.
ನಮಸ್ಕಾರ ನಮಸ್ಕಾರ ಗಿರೀಶ್, ನಾನು ನಿನ್ನ ಅದೃಷ್ಟದ.
ಅಯ್ಯೋ ದೇವರೇ, ಇದು ನಿಜವಾಗ್ಲೂ ಮಾತಾಡ್ತಿದೆ!
ಇದು ಪಕ್ಕಾ ಎಐ ವಾಯ್ಸ್. ಯಾವುದು ಬ್ಲೂಟೂತ್ ಸ್ಪೀಕರ್ ಕನೆಕ್ಟ್ ಆಗಿರ್ಬೇಕು.
ನಿನ್ನಲ್ಲಿ ಶಕ್ತಿ ಇದೆ, ಆದ್ರೆ ನಿನ್ನ ಪರೀಕ್ಷೆ ಆರಂಭ ಆರಂಭ.
ಪರೀಕ್ಷೆ ಅಂತೆ! ಯಾವ ಸಬ್ಜೆಕ್ಟ್ದು ಗಿಡಿ?
ನಾಳೆ ನಿನಗೆ ಸಹಾಯ ಬೇಕಾಗ್ತದೆ, ಆದ್ರೆ ನೀನು ಕೇಳದೆ ಕೇಳದೆ ತಪ್ಪು ಮಾಡಿ.
ಇಬ್ಬರು ಒಬ್ಬರನ್ನ ಇನ್ನೊಬ್ಬರು ನೋಡಿಕೊಂಡು ಆಶ್ಚರ್ಯರಾದರು.
ಇದೇನೋ ಪ್ರಿಡಿಕ್ಟ್ ಮಾಡ್ತಿದೆ. ಅಸ್ಟ್ರಾಲಜಿ ಆ್ಯಪ್ ಏನಾದರೂ ಅಪ್ಡೇಟ್ ಫುಲ್ ಆಗಿದೆ ಐಫೋನ್ನಲ್ಲಿ.
ಮರುದಿನ ಎಲ್ಲರೂ ಕಾಲೇಜಿನಲ್ಲಿ ಮಾತನಾಡುತ್ತಿರುತ್ತಾರೆ. ಗಿರೀಶ್, ನಿನ್ನೆ ಫೋನ್ ಹೇಳಿದ ಮಾತು ನೆನಪಿದೆಯಾ?
ಇಂತಹ ಫೋನ್ ಮಾತಿನ ಮೇಲೆ ನಂಬಿಕೆ ಕೊಡೋದಿಲ್ಲ.
ಹೋಗ್ಲಿ ಬಿಡು. ಎಕ್ಸಾಮ್ ಪೇಪರ್ಗೆ ತಯಾರಾಗಿದ್ಯಾ? ಕ್ಯಾಲ್ಕುಲೇಟರ್ ಎಲ್ಲ ತಂದಿದ್ಯಾ?
Full ready. Calculator ಬೇಡ, ನನ್ನ ಬ್ರೈನ್ ಕ್ಯಾಲ್ಕುಲೇಟರ್ ಥರನೇ.
ಎಲ್ಲರೂ ಎಕ್ಸಾಮ್ ಹಾಲ್ನಲ್ಲಿದ್ದಾರೆ.
ಏನಿದು? ಕ್ಯಾಲ್ಕುಲೇಟರ್ ಬೇಕು, ಒಂದು ಸಮ್ ಕೂಡ ಸಾಲ್ವ್ ಆಗ್ಲಿಲ್ಲ. ಏನ್ ಮಾಡೋದು ಇವಾಗ?
ಪರೀಕ್ಷೆಯ ನಂತರ ಎಲ್ಲರೂ ಒಟ್ಟಿಗೆ ಸೇರುತ್ತಾರೆ.
ಹೇಗಾಯ್ತು ಗಿರೀಶ್ ಎಕ್ಸಾಮ್? ಎಲ್ಲರೂ ಚೆನ್ನಾಗಿ ಬರೆದ್ರಾ?
ಕ್ಯಾಲ್ಕುಲೇಟರ್ ಇಲ್ಲದ ಕಾರಣ ಎಕ್ಸಾಮ್ ಎಲ್ಲ ಫುಲ್ ಮಿಸ್ ಆಗ್ಬಿಟ್ಟು ರಘು.
ಹೀಗಾಗುತ್ತೆ ಅಂತ ಫೋನ್ ಮೊದ್ಲೇ ಹೇಳಿತ್ತು ಅಲ್ವಾ? ನೀನು ಕೇಳ್ಬೇಕಿತ್ತು ಅಲ್ವಾ ಅದರ ಮಾತು?
ಹೌದು, ನಾನು ನನ್ನ ಅಹಂಕಾರದಿಂದ ಕೇಳಿಲ್ಲ.
ನಿನ್ನ ego ನಿನ್ನ ಶತ್ರು ಗಿರೀಶ್. ನೀನು ಮೊದಲು ಮೊದಲು ಅದನ್ನು ಗೆಲ್ಲು, ಅದನ್ನು ಗೆಲ್ಲು. ನೀನು ಅದನ್ನು ಗೆದ್ದರೆ ನೀನು ಜೀವನದಲ್ಲಿ ಏನನ್ನು ಏನನ್ನು ಬೇಕಾದರೂ ಗೆಲ್ಲಬಹುದು.
ಆ ದಿನ ಗಿರೀಶ್ ಬದಲಾದ. ಆದರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಈಗ ಆರಂಭವಾಗ್ತಾ ಇದೆ ನಿಜವಾದ ಮಾಯೆ. ಗಿರೀಶ್ ಒಬ್ನೇ ಮನೇಲಿರ್ತಾನೆ. ಆಗ ಮಾಯಾ ಫೋನ್ ಹೇಳುತ್ತೆ,
ಒಬ್ಬ ನಿನ್ನ ಸ್ನೇಹಿತ ಮೋಸ ಮಾಡ್ತಾನೆ. ನಿನ್ನ ಪರೀಕ್ಷೆ ನಾಳೆ.
ಯಾರು ಯಾರು? ರಘುನ, ಮಾಯನ? ಏನಾದ್ರೂ ಹೇಳು.
ಮರುದಿನ ಬೆಳಗ್ಗೆ ರಘು ಸ್ಟ್ರೇಂಜ್ ತರಹ ಆಕ್ಟ್ ಮಾಡ್ತಾ ಇರ್ತಾನೆ.
ಗಿರೀಶ್, ನಿನ್ನ ಫೋನ್ ಕೊಡು, ಚಾರ್ಜ್ ಹಾಕ್ತೀನಿ. ನೀನು ಹಾಗೇ ಯೂಸ್ ಮಾಡಿದ್ರೆ ಫೋನ್ ಆಫ್ ಆಗಲ್ವಾ?
ಏನಕ್ಕೆ ಬೇಕು ನಿಮ್ಗೆ ನನ್ನ ಫೋನು? ನಾನೇ ಚಾರ್ಜ್ ಹಾಕ್ತೇನೆ.
ಏನೂ ಇಲ್ಲ, ಹೀಗೆ ಸುಮ್ಮನೆ ಕೇಳಿದೆ.
ಅದಾದ ನಂತರ ಗಿರೀಶ್ ಫೋನ್ ಕಳೆದು ಹೋಗುತ್ತೆ.
ಅಯ್ಯೋ, ಫೋನ್ ಕಳೆದು ಹೋಯಿತು! ಇದು ಸರಿಯಾದ ಪ್ರೆಡಿಕ್ಷನ್ ಆಗಿದೆ. ಫೋನ್ ಹೇಳಿದ್ದು ಸತ್ಯ.
ಕಾಮ್ ಡೌನ್ ಗಿರೀಶ್, ನಾವು ಹುಡುಕೋಣ. ಮಾಯಾ ಮತ್ತು ಗಿರೀಶ್ ಎಲ್ಲಾ ಕಡೆ ಹುಡುಕಿದರು. ಆದರೆ ಫೋನ್ ಪತ್ತೆಯಾಗಲಿಲ್ಲ. ಅಂತಿಮವಾಗಿ ಅವರು ಮತ್ತೆ ಹಳೆಯ ಮಾರುಕಟ್ಟೆ ಬಳಿಗೆ ಹೋದರು. ಮಾರುಕಟ್ಟೆಯಲ್ಲಿ ಅವರು ರಘು ಕೈಯಲ್ಲಿ ಮಾಯಾ ಫೋನ್ ಹಿಡಿದು ಅಜ್ಜನ ಬಳಿ ನಿಂತಿರುವುದು ನೋಡಿದರು.
ರಘು, ನನ್ನ ಫೋನ್ ನಿನ್ನ ಕೈಯಲ್ಲಿ ಹೇಗೆ?
ನಾನು ಕ್ಯೂರಿಯಾಸಿಟಿಯಿಂದ ಅಜ್ಜನಿಗೆ ತೋರಿಸುತ್ತಿದ್ದೆ. ಅವರು ಹೇಳಿದ್ರು, ಈ ಫೋನು ಡೇಂಜರಸ್ ಅಂತೆ.
<laughs> ಮಗ, ಡೇಂಜರಸ್ ಅಲ್ಲ, ಇದೊಂಥರ ಪರೀಕ್ಷಿಸುವ ಮಷೀನು. ಈ ಫೋನು ನಿನ್ನೊಳಗೆ ನಂಬಿಕೆಯನ್ನು ಪರೀಕ್ಷಿಸುತ್ತೆ.
ಗಿರೀಶ್, ಗಿರೀಶ್, ನೀನು ನಂಬಿಕೆ ಕಳೆದುಕೊಂಡಿದ್ದೆ, ಆದರೆ ಈಗ ಮರಳಿ ಪಡೆದಿದ್ದೀಯ.
ಅಜ್ಜ, ಇದು ಮಾಯೇನೆ?
ಮಾಯೇ ಅಲ್ಲ ಮಗ, ನಿನ್ನೊಳಗಿನ ವಿಶ್ವಾಸದ ಪ್ರತಿಬಿಂಬ.
ಅವರೆಲ್ಲ ನಗುತ್ತಾ ಹೋದರು. ಆದರೆ ಗಿರೀಶ್ ಮನಸ್ಸಿನಲ್ಲಿ ಹೊಸ ಬೆಳಕು ಹುಟ್ಟಿತು, ನಂಬಿಕೆಯ ಬೆಳಕು.
ನೋಡು ಗಿರೀಶ್, ಅದೃಷ್ಟ ಅಂದರೆ ಮಾಯಾ ಫೋನ್ ಅಲ್ಲ, ಅದು ನಿನ್ನ ಶ್ರಮ, ನಿನ್ನ ನಂಬಿಕೆ.
<laughs> ಹೌದು ಮಾಯಾ, ಇನ್ನು ಮುಂದೆ ನನ್ನ ಜೀವನದ ಮಾಂತ್ರಿಕ ಮೊಬೈಲ್ ನನ್ನ ಹೃದಯ.
ಹಾಗಾದ್ರೆ ನಿನ್ನ ಬ್ಯಾಟ್ರಿ ಲೋ ಆಗ್ತಿದೆ, ರೀಚಾರ್ಜ್ ಹೇಗೆ?
<laughs> ಹೀಗೆ ಗಿರೀಶ್ ತನ್ನೊಳಗಿನ ಮಾಯೆ ಅರಿತುಕೊಂಡ. ನಿಜವಾದ ಮಾಯಾ ಫೋನ್ ನಮ್ಮೊಳಗೆ ಇತ್ತು, ಅದೇ ನಂಬಿಕೆ ಮತ್ತು ಶ್ರಮ. ನಂಬಿಕೆ ಇಡು, ಶ್ರಮ ಮಾಡು, ಅದೇ ನಿಜವಾದ ಮಾಯೆ.
ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಾರ್ಟ್ 2 ಬೇಕಾದರೆ ಕಮೆಂಟ್ ಮಾಡಿ.